ಇನ್ಯಾರು?
ನಮಸ್ತೆ ಗುರುಜಿ. ನಮಸ್ತೆ ಗುರುಜಿ.
ನಮಸ್ತೆ, ಹೇಳಪ್ಪ ಮೋಹನ್.
ಅದ್ಭುತವಾಗಿ ಹೇಳಿದ್ರೆ ಗುರುಜಿ ಇವತ್ತು.
Thank you.
ಯಾಕಂದ್ರೆ ನಾವು ಮಾಡೋ ತಪ್ಪುಗಳು ನೀವು ಹೇಳಿದ ಹಾಗೆ ಎಳೆಯ ತಪ್ಪನ್ನ ಪದೇ ಪದೇ ಮಾಡ್ತಾ ಇದ್ವಿ. ಗೈಡೆನ್ಸ್ ಮತ್ತೆ ಮಾರ್ಗದರ್ಶನ ಇಲ್ದಲೇ ಮಾಡ್ತಾ.
ಖಂಡಿತವಾಗ್ಲು ಎಲ್ಲರಿಗೂ ಕೂಡ ಅದೇ ಮಾಡೋದು. ಅಂದರೆ ನನಗಿರೋ ಬುದ್ಧಿಯಲ್ಲಿ, ನನಗಿರೋ ಜ್ಞಾನದಲ್ಲಿ, ನನಗಿರೋ ಸ್ಕಿಲ್ಲು ಟ್ಯಾಲೆಂಟಲ್ಲಿ ನಾನೇ ಹೋಗ್ಬಿಡ್ತೀನಿ ಅಲ್ಲಿಗೆ, ಶ್ರೀಮಂತನಾಗ್ಬಿಡ್ತೀನಿ, ಅದು ಸಾಧ್ಯವಿಲ್ಲ. ನಿಮಗೆ ಇವಾಗ ಏನು ತಲೆಯಲ್ಲಿ ಇದೆಯಲ್ಲ ನಿಮ್ಮಲ್ಲಿ, ಅಂದರೆ ನನಗೆ ಜ್ಞಾನ ಇದೆ, ಬುದ್ಧಿ ಇದೆ, ನನಗೆ ಸ್ಕಿಲ್ ಇದೆ, ಟ್ಯಾಲೆಂಟ್ ಇದೆ ಅಂತ, ಅದಕ್ಕೊಂದು ತೂಕ ಇದೆ. ಅದು ಎಷ್ಟಕ್ಕೆ ಬೆಲೆ ಬಾಳುತ್ತೆ ಅಂತಿದೆ. ಅದ್ರ ರಿಸಲ್ಟ್ ಹೆಂಗೆ ನೋಡೋದು ಅಂದ್ರೆ, ನೀವಿರೋ ಈಗಿನ ಪರಿಸ್ಥಿತಿ ಅದೇ ರಿಸಲ್ಟು, ಬೇರೆ ಏನು ಅದಕ್ಕೆ ಊರ್ಗೋಲಿಲ್ಲ. ಅಂದರೆ ಅದಕ್ಕೆ ಬೇರೆ ಅದನ್ನ ಕಂಡುಹಿಡಿಯೋದಕ್ಕೆ ಯಾವುದೇ ತಕ್ಕಡಿ ಇಲ್ಲ. ಇದೇ ತಕ್ಕಡಿ. ನೀವೆಲ್ಲೆಲ್ಲಿದ್ದೀರಾ ಅಲ್ಲಿ ಆ ಒಂದು ಸ್ಥಾನಮಾನ, ಅದರದ್ದು ಪರಿಮಿತ ಎಷ್ಟು ಅಂತಂದ್ರೆ ಇಷ್ಟೇ. ಈಗ ಅದನ್ನು ಹೆಚ್ಚಿಸ್ಕೊಳ್ಬೇಕು ಅಂತಂದ್ರೆ ಮೊದಲು ನಿಮ್ಮ ಮೈಂಡ್ ಸೆಟ್ಟನ್ನು ಬದಲಾಯಿಸ್ಕೊಳ್ಳಿ. ಅದು ಎಲ್ಲಿಂದ ಬರ್ತದೆ? ಕಲಿಕೆಯಿಂದ. ರಹಸ್ಯ ಅಂದ್ರೆ ಏನು ಅದನ್ನು ತಿಳ್ಕೊಳ್ಳಿ. ರಹಸ್ಯ ಅಂದ್ರೆ ವೆರಿ ಸಿಂಪಲ್, ನಮಗೆ ಗೊತ್ತಿಲ್ಲದೆ ಇರೋದು, ನಾವು ನೋಡದೇ ಇರೋದು, ನಾವು ತಿಳಿದೇ ಇರೋದು. ಅದು ವಸ್ತುಗಳಿರಬಹುದು, ವಿಚಾರಗಳಿರಬಹುದು, ವ್ಯಕ್ತಿಗಳಿರ್ಬಹುದು, ಸ್ಥಳವೇ ಇರಬಹುದು, ಯಾವುದಾದ್ರೂ ಸರಿನೇ, ನಮ್ಗೆ ಏನೇನು ಗೊತ್ತಿಲ್ಲ ಇದೆಲ್ಲವೂ ಕೂಡ ರಹಸ್ಯನೇ. ಅದನ್ನು ತಿಳ್ಕೊಳ್ತಾ ಹೋಗಿ. ಶ್ರೀಮಂತರ ಸ್ವತ್ತೆಷ್ಟು? ಅವರ ಜ್ಞಾನ, ಅವರ ಬುದ್ಧಿವಂತಿಕೆ, ಅವರ ಐಡಿಯಾಗಳು, ಅವರ ಒಂದು ಇಂಟೆಲಿಜೆನ್ಸಿ, ಬ್ರಿಲಿಯನ್ಸಿ, ಸೊ ಅವರ ಒಂದು ಅತ್ಯದ್ಭುತವಾದ ಕಲಿಕೆ, ಅವರು ಕಲಿಕೆ ಎಷ್ಟು ಆಸಕ್ತಿ ಕೊಡ್ತಾರೆ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಇದೆಲ್ಲ ಅವ್ರ ಆಸ್ತಿ. ಅವ್ರಿಗೆ ಅದು ಮಾಡೋಕ್ಕಾಗ್ಲಿಲ್ವಾ, ಆ ಥರ ಮಾಡೋರ್ನ ಇಟ್ಕೋತಾರೆ. ಸೊ ಇಲ್ಲಿ ಒಂದೇ ಒಂದು ಜಂಪ್, ಹಿಂಗೆ ಕರು ಜಂಪ್, ಅದೇನು ಅಂತಂದ್ರೆ ನಯವಿನಯ. ಮೊದಲು ನೀವು ಬಡಸ್ತನದಿಂದ ಇನ್ನೊಂದು ಹಂತಕ್ಕೆ ಹೋಗ್ಬೇಕು, ಮಧ್ಯಮ ವರ್ಗದಿಂದ ಇನ್ನೊಂದು ಹಂತಕ್ಕೆ ಹೋಗ್ಬೇಕಂದ್ರೆ ನೀವು ಹಾಕೊಂಡಿರೋ ನಿಯಮಗಳಿದೆಯಲ್ಲ, ಈ ಕಚಡ ನಿಯಮಗಳಿವೆಲ್ಲ, ಇದನ್ನು ಮೊದಲು ತೊರೆದು ಬಿಡಿ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಇದನ್ನು ತೊರೆದು ಬಿಡಿ. ಇದು ನನ್ನ ಅನುಭವ, ಸುತ್ತಿರೋದ್ರಿಂದ ಹೇಳ್ತಾ ಇದ್ದೀನಿ, ಓದಿರೋದ್ರಿಂದ ಹೇಳ್ತಾ ಇದ್ದೀನಿ. ಇಲ್ಲಿ ಬರುವಂಥವ್ರು ಒಂದು 20,000 ಜನ, 21,000 ಜನ ಇಂಡಿವಿಜುವಲ್ ಆಗಿ ಲೆಕ್ಕ ಹಾಕ್ಬೇಕಂದ್ರೆ ಒಂದು 21,000 ಜನ. ಅವರೆಲ್ಲ ಮೈಂಡ್ ಸೆಟ್ಗಳನ್ನು ಚೆನ್ನಾಗಿ ಸ್ಟಡಿ ಮಾಡ್ಬಿಟ್ಟಿದ್ದೀನಿ. ಹೊಸ ವೈದ್ಯನಿಗಿಂತ ಹಳೆ ರೋಗಿ ಮೇಲೂ ಅಂತಾರಲ್ಲ, ಆ ರೀತಿ ಚೆನ್ನಾಗಿ ಅವ್ರದ್ದೆಲ್ಲ ಅಧ್ಯಯನ ಮಾಡ್ಬಿಟ್ಟಿದ್ರೆ ಇಂತಿಂಥ ನಿಯಮಗಳು, ಹಿಂಗೆ ಇರ್ತೀನಿ, ಹಿಂಗೆ ಇರ್ತೀನಿ, ನೀನು ಹಂಗೆ ಇದು ಒಂದು ದೊಡ್ಡ ಗೋಡೆ ಕಟ್ಕೋ, ಸೆಂಟ್ರಲ್ ಜೈಲಲ್ಲಿ ನಿನಗೆ ಅರಿವೇ ಇಲ್ಲ, ಸೆಂಟ್ರಲ್ ಜೈಲಲ್ಲಿ ಇದೆಯಾ ನಿನಗೆ ಅರಿವಿಲ್ಲ. ಸೊ ಮೂಲವಾಗಿ ನಾನು ನಿಮಗೆ ಇನ್ನೊಂದು ಮೋಹನ್ ಹೇಳಿದ್ದಕ್ಕೆ ಉತ್ತರ ಕೊಟ್ಬಿಡ್ತೀನಿ.
ಅರ್ಥ ಮಾಡ್ಕೊಳ್ಳೋದು ಇದೆಯಲ್ಲ, ಎಲ್ಲರನ್ನ ಎಲ್ಲವನ್ನ, ಇದೇ ದುಡಿಮೆ. ಮೈಂಡ್ it, ಇದನ್ನೆಲ್ಲಾದರೂ ನೋಟ್ ಮಾಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಅರ್ಥ ಮಾಡ್ಕೊಳ್ಳುವಂಥದ್ದು ಎಲ್ಲವನ್ನ ಎಲ್ಲರನ್ನ, ಇದೇ ದುಡಿಮೆ. ದುಡಿಮೆ ಅಂದ್ರೇನು? ಊಟ, ಬಟ್ಟೆ, ಸೂರು. ನಾವು ದಿನನಿತ್ಯ ಖರ್ಚು ವೆಚ್ಚಗಳಿಗೆ ಎಷ್ಟು ದುಡ್ಡು ಬೇಕು, ಇದನ್ನು ದುಡಿಮೆ ಅಂತ ಕರೀತಾರೆ. ಸಂಪಾದನೆ ಏನು? ಸಂಪಾದನೆ ಅಂದರೆ ಈಗ ನನಗೆ ತಿಂಗಳಿಗೊಂದು 10,000 ರೂಪಾಯಿ ಬೇಕು, ನಾನು 15,000 ದುಡಿತಾ ಇದ್ದೀನಿ, 5,000 ರೂಪಾಯಿ ಸಂಪಾದನೆ ಆಯಿತು ಅಂದರೆ ಇದು ದುಡಿಮೆ. 10,000 ಹೋಯ್ತು, ಇನ್ನು 5,000 ರೂಪಾಯಿ ಸಂಪಾದನೆ. ಸಂಪಾದನೆ ಏನು ಅಂತಂದರೆ ಅರ್ಥ ಮಾಡ್ಕೊಳ್ಳೋದು ದುಡಿಮೆ ಆದರೆ ಅದನ್ನು ಅಳವಡಿಸ್ಕೊಳ್ಳೋದೇ ಸಂಪಾದನೆ. ಈಗ ನಾನು ಏನೇನು ಹೇಳಿದ್ದೀನಿ, ನೀವು ದುಡಿಮೆಲಿದ್ರಿ, ಇದನ್ನು ನಾನು ಹೇಳಿದ್ದನ್ನ ಏನಾದರೂ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ದುಡಿಮೆ ಆಯಿತು. ಈಗ ಏನಾದರೂ ಇದನ್ನು ನೀವು ಅಳವಡಿಸ್ಕೊಂಡ್ರೆ ನಿಮಗೆ ಸಂಪಾದನೆ ಆಗುತ್ತೆ. ಇನ್ನು ನಾನು ಸಂಪಾದನೆ ಮಾಡಿ ಹಿಂಗೆ ಕೂಡಿಟ್ಟು ಕೂಡಿಟ್ಟು ಶ್ರೀಮಂತನಾಗಬೇಕು, ಅದನ್ನು ಇನ್ನೊಂದು ಕಡೆ ಎಲ್ಲೋ ಇನ್ವೆಸ್ಟ್ ಮಾಡಬೇಕು, ಚಿನ್ನ ತಗೊಳಕ್ಕೋ ಬೆಳ್ಳಿ ತಗೊಳಕ್ಕೋ ಸೈಟ್ ತಗೊಳಕ್ಕೋ ಮಾಡಬೇಕು ಅಂತಂದರೆ ನಿರಂತರವಾಗಿ ಪಾಲನೆ ಮಾಡುವನು ಶ್ರೀಮಂತ, ಶ್ರೀಮಂತಿಕೆ. ಅರ್ಥ ಮಾಡ್ಕೊಳ್ಳೋದು ದುಡಿಮೆ, ಅದನ್ನು ಅಳವಡಿಸ್ಕೊಳ್ಳೋದು ಸಂಪಾದನೆ, ಅದನ್ನು ನೀವು ನಿರಂತರವಾಗಿ ಪಾಲನೆ ಮಾಡದೆ ಶ್ರೀಮಂತಿಕೆ. ಸೊ ಇದನ್ನು ನಾವು ಪರ್ಫೆಕ್ಟಾಗಿ ಮಾಡ್ತಾ ಹೋಗ್ಬೇಕು. ಇದನ್ನು ಮಾಡೋದಿಲ್ಲ, ನಾನೇ ವಿಷ್ಣು ಆಗ್ತೀನಿ, ಅಹಂ ಬ್ರಹ್ಮಾಸ್ಮಿ, ನಾನೇ ವಿಷ್ಣು, ನನ್ನ ಜೀವನಕ್ಕೆ ನಾನೇ ಹೊಣೆ, ನಾನು ಯಾವ ನನ್ನ ಮಗನ ಹತ್ರನೂ ಹೋಗಲ್ಲ, ನಾನು ಎಲ್ಲಿಗೂ ಹೊಸ್ಲದ ದಾಟ ಆಚೆ ಹೋಗಲ್ಲ, ದಾಟತನ ಅದೇ ಇಲ್ಲಿರ್ತೀನಿ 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 ಅಷ್ಟೇ, ಅಲ್ಲೇ ಇರು. ಅವನ ಕೆಪಾಸಿಟಿ ಎಷ್ಟು? ತಿಂಗಳಿಗೆ 1 ಲಕ್ಷ ದುಡಿಬೋದು, 1 ಕೋಟಿವರೆಗೂ ದುಡಿಬೋದು, 100 ಕೋಟಿ ದುಡಿಯೋರು ಇದ್ದಾರೆ ತಿಂಗಳಿಗೆ. ಅವನು ಹೆಂಗೆ ಬೆಳೆಸ್ಕೊಂಡ, ಇಲ್ಲಿಂದ ಅಲ್ಲಿಗೆ ಹೆಂಗೆ ಹೋದ? ಸೊ ಆದ್ರೆ ಏನು ಮಾಡ್ತಾವನು, ಬರೀ 1 ಲಕ್ಷ ರೂಪಾಯಿನೇ ದುಡ್ಕೊಂಡಿದ್ದಾನೆ, 50,000 ರೂಪಾಯಿನೇ ದುಡ್ಕೊಂಡಿದ್ದಾನೆ, 10,000 ರೂಪಾಯಿನೇ ದುಡ್ಕೊಂಡಿದ್ದಾನೆ. ಯಾಕೆ ಅಂತಂದ್ರೆ ಅವನಿಗೆ ಈ ವಿಷ್ಣು ಅನ್ನೋ ತತ್ವದ ರಹಸ್ಯ ಗೊತ್ತಿಲ್ಲ. ಆದ್ರಿಂದ ಎಸ್, ಇನ್ಯಾರು ಕೇಳ್ತೀರಾ?
Thank you Guruji, ಬರ್ತೀನಿ ಗುರುಜಿ, ನಿಮ್ಮ ಸಾನ್ನಿಧ್ಯಕ್ಕೆ ಬರ್ತೀನಿ.
Welcome welcome welcome. ಇನ್ಯಾರಿಗಾದ್ರೂ ಏನೋ ಪ್ರಶ್ನೆಗಳು ಉಂಟಾ ಇಲ್ವಾ? ನೀವಿಲ್ಲ ಅಂದರೆ ನಾನು ಅಂತ್ಯಗೊಳಿಸ್ತೀನಿ ಕ್ಲಾಸ್.
ಧನ್ಯವಾದ ಗುರುಗಳೇ.
ಧನ್ಯವಾದನಪ್ಪ, ಭಾಳ ಸಂತೋಷ. ಸೊ ಅವನಿಗೆ ಫಸ್ಟು ಎಂಡ್ ಮಾಡಿಬಿಡ್ಬೇಕು, ಫುಲ್ ಬ್ಯುಸಿಲಿದ್ದಾನೆ, ತೊಂದರೆ ಇಲ್ಲ.
ನಮಸ್ತೆ
ಧನ್ಯವಾದ ಗುರು.
ನಮಸ್ತೆ,
ಗುರುಜಿ, ಈ ದಿನದ ಕ್ಲಾಸ್ ತುಂಬಾ ಚೆನ್ನಾಗಿದೆ.
ಧನ್ಯವಾದಗಳಪ್ಪ, ಭಾಳ ಸಂತೋಷ.
ನಾವು ಯಾವ ಸ್ಥಿತಿಯಲ್ಲಿ
ಧನ್ಯವಾದಗಳು.
ಬಹಳ ಸುಂದರವಾಗಿದೆ.
ಧನ್ಯವಾದ,
ಕಲಿಕೆಯ ಬಗ್ಗೆ ಹಾಗೂ ರಹಸ್ಯಗಳ ಬಗ್ಗೆಯೂ ಬಹಳಷ್ಟು ಬಹಳ ಸುಂದರವಾದ ವಿವರಣೆ ಕೊಟ್ಟು ಹೇಳಿದ್ರಿ.
ಧನ್ಯವಾದಗಳು.
ಗುರುತತ್ವದ ಬಗ್ಗೆ ಅರ್ಥಪೂರ್ಣವಾಗಿ ಹೇಳಿದ್ರಿ. ನಾವು ನಿಮ್ಮ ಕಡೆ ಎಷ್ಟು ಸಲ ಬರ್ತೀವೋ ಅಷ್ಟು ನಾವು ಕಲೀಲಿಕ್ಕೆ ಸಾಧ್ಯ ಅನ್ನೋದನ್ನು ಸಹಿತ ಹೇಳಿದ್ರಿ.
Thank you.
ಆದಷ್ಟು ನಾನು ಬರ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಓಕೆಪ್ಪ, ಖಂಡಿತವಾಗ್ಲೂ ಬಂದು ಭೇಟಿ ಮಾಡು.
ಧನ್ಯವಾದ.
ಧನ್ಯವಾದಗಳು.
ಎಸ್,
Guruji ಅಪಾಯಿಂಟ್ಮೆಂಟ್ ಬೇಕಿತ್ತು.
ಮೆಸೇಜ್ ವಾಟ್ಸಪ್ಪಲ್ಲಿ 9901866551 ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಕಳಿಸ್ತೀನಿ. Okay
okay okay.
Okay.
ಯಾವ ಬೆಂಗಳೂರಲ್ಲಿ?
ಬೆಂಗಳೂರು ಯಲಹಂಕ ನಾನು ಇರೋದು.
ಗುರುಗಳೇ, ಅಂದ್ರೆ ನಾನೊಂದು ವಿಚಾರ ಈಗ ಒಂದ್ ಸಡನ್ ಆಗಿ ಫ್ಲಾಶ್ ಆಯ್ತು.
ಹೇಳಪ್ಪ.
ಏನಂದ್ರೆ ಈಗ ಬ್ರಹ್ಮ ಅಂದ್ರೆ ಸ್ಟಾರ್ಟು, ಈಗ ಪರಮೇಶ್ವರ ಅಂದ್ರೆ ಎಂಡು, ಇನ್ ಬಿಟ್ವೀನ್ ಇರ್ತೈತಲ್ಲ. ಅಂದ್ರೆ ಈಗ ನನ್ಗೆ ಅಂದ್ರೆ ಈಗ ಗೂಗಲ್ ಮ್ಯಾಪ್ ಇರ್ತೈತಲ್ಲ, ಅದ್ರಲ್ಲಿ ಎಲ್ಲಿ ಸ್ಟಾರ್ಟ್ ಮಾಡ್ತೀಯಾ ಎಲ್ಲಿ ಎಂಡ್ ಹೊಡ್ತೀಯ, ಎರಡು ಹೊಡೆದ್ ಬಿಟ್ರೆ ಅದು ರೂಟ್ ಹಾಕ್ಬಿಡ್ತೈತೆ.
ಎಸ್,
ಅಂದ್ರೆ ಇದು ಮಾರ್ಗದರ್ಶನ ಅಂತ ಹೇಳಿದ್ರಲ್ಲ, ಸೇಮ್ ಅಂದ್ರೆ ಇನ್ನೂ ನಮ್ಗೆ ಈಸಿಯಾಗಿ ಅರ್ಥ ಮಾಡ್ಕೊಳಕ್ಕೆ ನನ್ಗೆ ಈಗ ಸಡನ್ ಆಗಿ ಫ್ಲಾಶ್ ಆಯ್ತು. ಈಗ ಬ್ರಹ್ಮ ನೋಡಿ ಈಗೇನೋ ಒಂದು ಸಮಸ್ಯೆ ಪರಿಹಾರ ಎಲ್ಲೋ ಐತೆ ನಂಗೆ ಬೇಕು ಅಂತ ಈಗ ಎರಡು ಹೊಡೆದ್ಬಿಟ್ರೆ ಅದ್ರ ಮಧ್ಯ ಮಾರ್ಗದರ್ಶನ ಅನ್ನೋದು ರೂಟು ಈ ರೂಟ್ ಏನಾರ.
ಅಲ್ಲಿಗೂ ಅಲ್ಲಿಗೂ ಲಿಂಕ್ ಸಿಗುತ್ತೆ, ಇಲ್ಲಿಂದ ಇಲ್ಲಿಗೆ.
ಹೌದು ಗುರುಗಳೇ. ಇನ್ ಕೇಸ್ ಹಿಂಗೇನ ನಮಗೆ ಗೊತ್ತಾಗಿಲ್ಲ, ಇಲ್ಲಿ ಲೆಫ್ಟ್ ಹೋಗ್ಬೇಕು ಇಲ್ಲಿ ರೈಟ್ ಹೋಗ್ಬೇಕಂತ ಗೊತ್ತಾಗಿಲ್ಲ ಅಂದ್ರೆ ಅಲ್ಲೇ ರೌಂಡ್ ಹಾಕೊಂಡ್ ರೌಂಡ್ ಹಾಕೊಂಡ್ ಅಲ್ಲಿ ಹೋಗಿ ಇಲ್ಲಿ ಹೋಗು ಮತ್ತೆ ರಿವರ್ಸ್ ಬಾ ಉಲ್ಟಾ ಹೋಗು. ಅಂದ್ರೆ ನೀವ್ ಹೇಳಿದ್ರಲ್ಲ ಸ್ವಂತ ಕಲಿಯೋರು ಈ ತರ ಏನಾನ ಇನ್ ಕೇಸ್ ನಾನು ಸ್ವಂತ ಕಲಿತೀನಿ ಅಂದ್ರೆ ಯಾರನ್ನ ಕೇಳ್ತೀವಿ ಅಲ್ಲಿ ಹೋಗಿ ಸಾ ಇಲ್ಲಿ ಈ ಕಡೆ ಹೋಗ್ಬೇಕು ಹೆಂಗ್ ಹೋಗ್ಬೇಕು, ಅವನು ರೈಟ್ ಆದ್ರೂ ಹೇಳ್ಬೋದು ರಾಂಗ್ ಆದ್ರೂ ಹೇಳ್ಬೋದು.
ಹೌದು
ಮತ್ತೆ ಹಿಂಗ್ ರೌಂಡ್ ಹಾಕು ಅವನಿಗೆ ಗೊತ್ತಿರೋ ವೇ ಅಲ್ಲಿ ಹೇಳ್ತಾನೆ. ಗೂಗಲ್ ಮ್ಯಾಪ್ ಅಲ್ಲಿ ಸಿಂಪ್ಲಿಫೈಡ್ ಫಾರ್ಮಲ್ಲಿ ಇರುತ್ತೆ, ಅಂದ್ರೆ ತುಂಬಾ ಕಡಿಮೆ ಅಂತರದಲ್ಲಿ ತೋರಿಸ್ತಾ ಇರುತ್ತೆ. ಬಟ್ ನಾವ್ ಅದೇ ಕೇಳ್ತಾ ರೌಂಡ್ ಹಾಕಿ ಸುತ್ತಾಕ ಅದೇ ಮೈಲಾರ ಸುತ್ಕೊಂಡು ಇದಕ್ಕೆ ಹೋದ್ರೆ ಆ ಟೈಪ್ ಆಗ್ಬಿಡುತ್ತೆ.
ಹೌದು.
ಬಟ್ ಇದು 98% ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದು, ಅದು ಮಹತ್ವ ಗುರುದು ಮತ್ತೆ ಮಾರ್ಗದರ್ಶನ ಮಹತ್ವ ಕ್ಲಾಸಲ್ಲಿ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು ಗುರುಗಳೇ. ಗುರುಗಳೇ.
ಧನ್ಯವಾದಗಳು, ಧನ್ಯವಾದಗಳು. ಮತ್ತೊಂದು ಅಂತಿಮವಾಗಿ ಈ ಒಂದು ಬಡವನಿಂದ ಶ್ರೀಮಂತನಾಗುವ ರಹಸ್ಯಗಳು ವೆರಿ ಸಿಂಪಲ್. ಸಮಸ್ಯೆ ಪರಿಹಾರ, ಆ ಜರ್ನಿ ಏನಿದೆ ಇದೇ ವಿಷ್ಣು ತತ್ವ. ಅದನ್ನು ಮಾರ್ಗದರ್ಶನ ಅಥವಾ ಗುರುತತ್ವ ಅಂತ ಕರೀತಾರೆ. ಸ್ವಿಚ್ ಹಾಕ್ತೀರಾ ಲೈಟ್ ಬರ್ತದೆ, ಸ್ವಿಚ್ ಹಾಕ್ತೀರಾ ಫ್ಯಾನ್ ಬರ್ತದೆ, ಸ್ವಿಚ್ ಹಾಕ್ತೀರಾ ಮೋಟ್ರ್ ಆನ್ ಆಗುತ್ತೆ, ಸ್ವಿಚ್ ಹಾಕ್ತೀರಾ TV ಬರ್ತದೆ. ಈ ಸ್ವಿಚ್ ಅನ್ನೋದು ಬ್ರಹ್ಮ ಆದರೆ ಆ ಲೈಟ್ ಅನ್ನೋದು ಪರಿಹಾರ, ಅಂದರೆ ಮಹೇಶ್ವರ. ಆ ಸ್ವಿಚ್ ಆನ್ ಮಾಡಿದ ತಕ್ಷಣ ಅಲ್ಲಿ ಪಾಸ್ ಆಗುತ್ತಲ್ಲ, ವಿದ್ಯುತ್ ಸರಬರಾಜಾಗುತ್ತಲ್ಲ, ಇದು ವಿಷ್ಣು ತತ್ವ ಅಂದರೆ ಗುರುತತ್ವ. ಇದು ಮಾರ್ಗದರ್ಶನದ ಮಹತ್ವ. ಆ ಮಾರ್ಗದರ್ಶನ ಅಲ್ಲಿಂದ ಅಲ್ಲಿ ಹೋಗ್ಲಿಲ್ಲ ಅಂದರೆ ಲೈಟ್ ಅಂಟುಕೊಳ್ಳಲ್ಲ. ಈಗ ಲೈಟ್ ಹಾಕದೆ ಬರ್ತಾ ಇಲ್ಲ, ಬಲ್ಬ್ ಹೋಗಿದೆ, ವೈರಿಂಗ್ ಲೂಸ್ ಆಗಿದೆ, ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಅದನ್ನ ಅಲ್ಲಿ ರಿಪೇರಿ ಮಾಡಬೇಕು ಅಂದರೆ ವಿಷ್ಣು ತತ್ವನ ರಿಪೇರಿ ಮಾಡ್ಬೇಕಂದ್ರೆ ಸ್ವಿಚ್ಚು ಚೆನ್ನಾಗಿದೆ, ಬಲ್ಪು ಚೆನ್ನಾಗಿದೆ, ಮಧ್ಯದಲ್ಲೆಲ್ಲೋ ಮಿಸ್ಟೇಕ್ ಆಗಿದೆ, ಅಲ್ಲಿ ಹುಡುಕಬೇಕು. ಒಬ್ಬ ಕಳ್ಳನ್ನು ಹುಡ್ಕೋದಕ್ಕೆ ಪೊಲೀಸ್ನವರು ಅಥವಾ CBIನವರು ಅಥವಾ CIDಗಳು ಏನು ಮಾಡ್ತಾರೆ? ಕಳ್ಳನ್ ಥರನೇ ಯೋಚನೆ ಮಾಡಬೇಕು, ಕಳ್ಳನ್ ಥರನೇ ಯೋಚನೆ ಮಾಡಬೇಕು. ಆ ಕಳ್ಳ ಇಟ್ಟಿರೋ ಎಲ್ಲ ಹೆಜ್ಜೆಗಳನ್ನ ಇವರು ಕೂಡ Follow ಮಾಡ್ತಾ ಹೋಗ್ತಾರೆ. ಅಂದ್ರೆ ಹೆಚ್ಚು ಕಡಿಮೆ ಇವರು ಕಳ್ಳರೆ.
ನಾನು ಅವ್ರಿಗೆ ಕೆಟ್ಟದಾಗಿ ಹೇಳ್ತಾ ಇಲ್ಲ. ಕಳ್ಳನ್ನ ಹಿಡಿಬೇಕಂದ್ರೆ ಕಳ್ಳತರನೇ ಯೋಚನೆ, ಕಳ್ಳನ್ ಥರನೇ ಯೋಚನೆ ಮಾಡಬೇಕು, ಕಳ್ಳನ ಹೆಜ್ಜೆಗಳನ್ನೇ Follow ಮಾಡ್ಬೇಕು. ಆಗ ಅವನು ಸಿಗ್ತಾನೆ, ನಿಜವಾದ ಕಳ್ಳ ಯಾರು ಅಂತ ಸಿಗ್ತಾನೆ. ಅದು ಫಿಂಗರ್ ಪ್ರಿಂಟ್ ಆಗಿರ್ಬೋದು, ಅಥವಾ ಏನೋ ಒಂದು ಅವರು CC ಕ್ಯಾಮ್ರಾದಲ್ಲಿ ನೋಡ್ತಾರೆ, ಯಾರನ್ನೋ ಅಡ್ರೆಸ್ ಕೇಳ್ತಾರೆ, ಇದು ಕೇಳ್ತಾರೆ, ಎಲ್ಲ ಕೇಳ್ಕೊಂಡು ಬರ್ತಾರೆ. ಅದೇ ರೀತಿ ಸಮಸ್ಯೆಗಳಿಗೆ ಪರಿಹಾರ ಪಟಕ್ಕಂತ ಸಿಗಲ್ಲ. ಹೆಂಗೆ ಕಳ್ಳನ್ ಹುಡುಕ್ತಾರೆ ಪೊಲೀಸ್ನವರು, ಅದೇ ತರ ಯಾರು ಜೀವನ ಶಾಸ್ತ್ರಜ್ಞರಿರ್ತಾರೆ, ಸ್ಥೂಲ ಸೂಕ್ಷ್ಮ ವಿದ್ಯೆಗಳನ್ನು ಕಲ್ತಿರ್ತಾರೆ, ಇವರು ಕೂಡ ಕಳ್ಳನ್ ಥರನೇ ಆ ಸಮಸ್ಯೆಗಳು ಒಳಗಡೆ ನುಗ್ಗಿ ಆ ಪರಿಹಾರ, ಈಗ ಕಳ್ಳನ್ನು ಹಿಡಿದ್ಬಿಟ್ಟೆ, ಅದು ಪರಿಹಾರ. ಆ ಪರಿಹಾರ ಹೆಂಗೆ ಹಿಡಿದ್ಬಿಟ್ಟು ಪೊಲೀಸ್ನವ್ರಿಗೆ FIR ಬರೋದು, ನೋಡಯ್ಯ ಇವನೇ ಕಳ್ಳ, ಹಿಂಗೆ ಹಿಂಗೆ ಮಾಡೋನ್ ಎಲ್ಲ ಹೇಳ್ಬಿಟ್ಟೆ, ಕಳ್ಳ ಸಿಗಾಕಂಡ ಇವತ್ತು ಜೈಲಲ್ಲಿ ಅವನೇ. ಹಂಗಾಗಿ ಸಮಸ್ಯೆ ಇದೆ, ಪರಿಹಾರ. ಆ ಸಮಸ್ಯೆಗಳು ಹೆಂಗೆ ಉದ್ಭವ ಆಯಿತು, ಅದಕ್ಕೆ ಕಾರಣ ಹುಡುಕ್ದೇನೆ ಪರಿಹಾರಗಳು ಸಿಗದೇ ಇಲ್ಲ. ಈ ಕಾರಣ ಹುಡುಕೋದಿದೆಯಲ್ಲ, ಹುಡುಕಿ ಅದಕ್ಕೆ ಪರಿಹಾರ ಕೊಡೋದಿಲ್ಲ, 98% ಕೆಲಸ ಎಲ್ಲ ಇದರಲ್ಲೇ ಇರೋದು. ಇದಿಲ್ಲ, ಇಲ್ಲಿ ಲೈಟ್ ಬರಲ್ಲ, ಬಲ್ಬ್ ಬರಲ್ಲ, ಏನು ತಿಪ್ಪುರ್ಲಾಗ ಹೊಡೆದ್ರೂ ಬರೋದಿಲ್ಲ. ಈಗ ಅದನ್ನ ರಿಪೇರಿ ಮಾಡೋದಕ್ಕೆ ಎಲೆಕ್ಟ್ರಿಷಿಯನ್ ಬರಬೇಕು. ಸ್ವಿಚ್ಚು ಚೆನ್ನಾಗಿದೆ, ಬಲ್ಪು ಚೆನ್ನಾಗಿದೆ, ಮಧ್ಯದಲ್ಲಿ ವೈರಿಂಗ್ ಏನೋ ಪ್ರಾಬ್ಲಮ್, ಎಲೆಕ್ಟ್ರಿಷಿಯನ್ ಬಂದು ರೆಡಿ ಮಾಡ್ತಾನೆ. ಅದೇ ರೀತಿ ನಿಮ್ಮ ಜೀವನ ಅನ್ನೋ ಬಲ್ಬ್ ಹತ್ತುತ್ತಾ ಇಲ್ಲ ಅಂತಂದರೆ ಅಲ್ಲೇನೋ ಪ್ರಾಬ್ಲಮ್ ಆಗಿದೆ. ಆ ಪ್ರಾಬ್ಲಮ್ಗೆ ವೃತ್ತಿಪರರು ಬೇಕು, ಸೊ ಪ್ರೊಫೆಷ್ನಲಿಸ್ಟ್ ಬೇಕು, ಅರಿತವರು, ತಿಳಿದವರು, ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ಗಳು. ಯಾರು ವೈಸ್ ಮ್ಯಾನ್ ಅಂತ ಕರೀತಾರೆ ಅಂದರೆ, ವೈಸ್ ಮ್ಯಾನ್ ಅಂದರೆ ಪ್ರಬುದ್ಧತೆ ಪಡೆದಂಥವ್ರು, ಪ್ರಮುಖರು, ಸೊ ಹಿರಿಯರು ಅಂತ ನಾವು ಕರ್ಕೊಳ್ಬೋದು, ಅಥವಾ ಮಾರ್ಗದರ್ಶಕರು ಅಂತ ಕರಿಬೋದು. ಇನ್ನೂ ಹೆಚ್ಚಾಗಿ ಗುರುಗಳು ಅಂತ ಬೇಕಾದ್ರೆ ಕರ್ಕೊಳ್ಬೋದು. ಗುರು ಅಂದರೆ ಮತ್ತೆ ತಿರ್ಗಾ ವ್ಯಕ್ತಿ ವ್ಯಕ್ತಿ ಅಂತ ಹೇಳ್ಬೇಡಿ. ನಾನು ಸಾಕಷ್ಟು ಬಾರಿ ಹೇಳಿದ್ದು, ಗುರು ಅಂದರೆ ವ್ಯಕ್ತಿ ಅಲ್ಲ, ಅದೊಂದು ತತ್ವ, ಅದು ವಿಷ್ಣು ತತ್ವ. ವಿಷ್ಣು ತತ್ವನೇ ಗುರು ಅಂತ ಕರಿಬೇಕಾಗಿರೋದು. ಈ ತತ್ವಕ್ಕೆ ನೀವು ಬೆಲೆ ಕೊಡದೇ ಇದ್ರೆ ನೆಕ್ಸ್ಟ್ ಲೆವೆಲ್ ನೀವು ಹೋಗೋದಕ್ಕೆ ಏನು ತಿಪ್ಪುರ್ಲಾಗ ಹೊಡೆದ್ರೂ ಸಾಧ್ಯವಿಲ್ಲ. ಅಲ್ಲೇ ಇರಬೇಕಾಗುತ್ತೆ ಹೊರತು ಅಲ್ಲೇ ಕೊಳಿಬೇಕಾಗುತ್ತೆ, ಅಲ್ಲೇ ಸಾಯ್ಬೇಕಾಗುತ್ತೆ. ಅದು ನೇಣ ಹಾಕೊಂಡು ಸಾಯ್ತಿರೋ, ವಿಷ ಕುಡಿದು ಸಾಯ್ತಿರೋ, ಇಲ್ಲಾಂದ್ರೆ ತಲೆಗೆ ರೈಲಿಗೆ ತಲೆ ಕೊಟ್ಟರೆ ಸಾಯ್ತಿರೋ, ನೀವೇ ಸೂಟ್ ಮಾಡ್ಕೊಂಡಾದ್ರೂ ಸಾಯ್ತಿರೋ. ಇದು ನಿಮಗೆ ಸಿಗಬೇಕು ಅಂದರೆ ಆ ವಿಷ್ಣು ತತ್ವ ಬೇಕೇ ಬೇಕು. ಅದು ತತ್ವ ಇಲ್ಲದೇನೆ ನಿಮಗೆ ಪರಿಹಾರಗಳು ಸಿಗೋದಿಲ್ಲ. ಇದುವರೆಗೂ ನಿಮ್ಮ ಜೀವನದಲ್ಲಿ ಏನೇನು ಸಮಸ್ಯೆಗಳಾಗಿದ್ವು, ಅದಕ್ಕೆ ಹೇಗೆ ಪರಿಹಾರ ಸಿಕ್ಕಿದ್ವು, ಈ ಒಂದು ಸತ್ಸಂಗ ಕ್ಲಾಸಿನ ನಂತರ ಎಲ್ಲವನ್ನ ಕಣ್ಮುಚ್ಚಿ ಒಂದ್ಸಲ ಮನನ ಮಾಡಿ, ಈ ಸಮಸ್ಯೆಗೆ ಹೆಂಗೆ ಪರಿಹಾರ ಸಿಕ್ತು, ಯಾರ್ಯಾರು ಅದರಲ್ಲಿ ಇನ್ವಾಲ್ವ್ಮೆಂಟ್ ಇತ್ತು. ಕೆಲವೊಂದು ಸಮಸ್ಯೆಗಳಿಗೆ ಒಂದಷ್ಟು ಆಶೀರ್ವಾದಗಳು ಬೇಕಾಗ್ತವೆ, ಅಂದರೆ ಸ್ಪರ್ಶ ಆಗಬೇಕು ಕೆಲವೊಬ್ಬರು ವ್ಯಕ್ತಿಗಳು. ಆ ವ್ಯಕ್ತಿಗಳು ಯಾರ್ಯಾರು ಅನ್ನೋದು ನಿಮಗೆ ಹುಡುಕಕ್ಕಾಗಲ್ಲ. ನಾನು ಇದನ್ನ ಅರ್ದು ಕುಡಿದ್ಬಿಟ್ಟಿದ್ದೀನಿ, ಇಂತಿಂಥವ್ರು ಕರ್ಕೊಂಬರ, ಅವ್ರ ಕೈಲಿ ಮುಟ್ಸಯ ಆಗುತ್ತೆ. ಗುರುಜಿ ಬೋರ್ ಆಗ್ತಾ ಇಲ್ಲ, ಏನು ಮಾಡಿದ್ರು ಬೋರ್ ಬರ್ತಾ ಇಲ್ಲ ಗುರುಜಿ, ನೀರು ಹಾಕಿ 7 ಸಲ ಬೋರ್ ಹಾಕಿದೆ ಬರ್ತಾ ಇಲ್ಲ. ಕರಿ ಇಂಥವ್ರನ್ನ ಕರ್ಕಮ್ಮ, ಆಶೀರ್ವಾದ ಮಾಡು, ಅವ್ರ ಕೈಲಿ ಸ್ಟಾರ್ಟ್ ಮಾಡಿಸು, ಬತ್ತದ ನೀರು ಖಂಡಿತವಾಗಿ ಬರ್ತದೆ. ಸೊ ಕರ್ಕೊಂಬಂದ ಹಾಕದ ಬಂತು. 7 ಬೋರ್ ಹಾಕ್ಸಿದ್ದು ಯಾವುದಕ್ಕೂ ಪಾಸ್ ಆಗಲಿಲ್ಲ, ಇದು ಹೆಂಗೆ ಪಾಸ್ ಆಗ್ಬಿಡ್ತು?
ಅದು ಇಂತಿಂಥವ್ರು ಬಂದು ಸ್ಪರ್ಶ ಮಾಡಬೇಕು. ಆ ಸಮಸ್ಯೆಗೆ ಅಂತಂಥವ್ರೆಲ್ಲ ಸ್ಪರ್ಶ ಮಾಡಿದ್ರೆ ಖಂಡಿತವಾಗ್ಲೂ ಆಗ್ತದೆ. ಗುರುಜಿ, ನನ್ನ ಹತ್ರ ದುಡ್ಡಿಲ್ಲ, ನಾನು ಬಡವ, ಯಾರೋ ಬೇರೆಯವ್ರ ಮನೆ ಕೊಟ್ಟವ್ರು ಇದೀನಿ, ನನ್ನ ಮಗಳಿಗೆ ಮದುವೆ ಆಗ್ತಾಯಿಲ್ಲ, 32 ವರ್ಷ ವಯಸ್ಸು, ನನ್ನ ಮಗಳು ಮದುವೆ ಆಗ್ಬಿಟ್ರೆ ನೀವು ಇರೋವರೆಗೂ ನಿಮಗೆ ಚಿರಋಣಿಯಾಗಿರ್ತೀನಿ, ಏನು ಮಾಡೋದು? ಇವಾಗ ದುಡ್ಡಿಲ್ಲ ಪಾಪ ಅವನ ಹತ್ರ, ಏನು ಮಾಡೋದು? ಇಂತಿಂಥ ಸ್ಥಳಗಳನ್ನೆಲ್ಲ ಭೇಟಿ ಮಾಡ್ಕೊಂಬೋಗು, ನಿನ್ನ ಮಗಳು, ಹೆಂಡತಿ, ಗಂಡ ಹೆಂಡತಿ, ಮಗಳು, ಮಗ, 3-4 ಜನ ಹೋಗಿ ಸುತ್ತಾಕೊಂಬನ್ನಿ. ಸುತ್ತಾಕೊಂಬಂದರು, ಮದುವೆ ಆಯಿತು. ಸೊ ಆ ಸ್ಪರ್ಶ ಆಗಬೇಕು, ಆ ಒಂದು ವ್ಯಕ್ತಿಗಳ ಸ್ಪರ್ಶ ಆಗಬೇಕು, ಆ ಒಂದು ಸ್ಥಳದಲ್ಲಿ ಪಾದಾರ್ಪಣೆ ಮಾಡಬೇಕು. ಮಾಡಿದಾಗ ಸಮಸ್ಯೆಗಳು ಬಗೆಹರಿತವೆ. ಅದೆಲ್ಲ ನಿಮಗೆ ಏನೇ ನೀವು ಶತಪ್ರಯತ್ನ ಮಾಡಿದ್ರು ಅದಾಗೋದಿಲ್ಲ. Very simple. ಯಾರಿಗೆ ಸಿಂಪಲ್? ಕಲಿಯೋರ್ಗು ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತಾರೆ. ಹಂಗೆ ನನಗೆ ಗೊತ್ತದು, ಕೋತಿ ವಿದ್ಯೆನೂ ಗೊತ್ತು, ಬ್ರಹ್ಮವಿದ್ಯೆನೂ ಗೊತ್ತು. ಸೊ ಅದನ್ನು ಹುಡುಕುವಂಥ ಪ್ರಯತ್ನ, ಅದಕ್ಕೆ ದೃಷ್ಟಿಕೋನ ವಿಶೇಷವಾಗಿ. ಆ ದೃಷ್ಟಿಕೋನ ಹೇಗೆ ಬರ್ತದೆ? ಅಧ್ಯಯನದ ಮೂಲಕ ಬರ್ತದೆ. ಸೊ ಮ್ಯಾಕ್ಸಿಮಮ್ ಒಡೆದು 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 ಸೈಕ್ಲಿಂಗ್ ಸ್ಪೆಷಲಿಸ್ಟ್ ಆಗ್ಬಿಟ್ಟು ಒಂದು ಕೆಲಸನ ಎಷ್ಟು ಸಲ ಮಾಡ್ತೀರಾ ಅಷ್ಟು ನೀವು ಅತ್ಯದ್ಭುತವಾಗಿ ಸ್ಪೆಷಲಿಸ್ಟ್ ಆಗ್ತಾ ಇದ್ದೀರಾ. ಯಾವುದೇ ಒಂದು ಕೆಲಸ ನಾವು 10,000 ಸಲ ಮಾಡಿಬಿಟ್ರೆ ನಾವು ಬ್ರಹ್ಮರಾಕ್ಷಸರು. 10,000 ಸಲ ಒಂದು ಕೆಲಸವನ್ನು, ಅದರಲ್ಲಿ ನಾವು ರಾಕ್ಷಸ ಅಂತ ನಮ್ಮನ್ನು ನಾವು ಕರ್ಕೊಳ್ಬಹುದು. ನಾನು 21,000 ಜನಗಳನ್ನು ಭೇಟಿ ಮಾಡಿದ್ದೀನಿ, ಅವ್ರ ಮೈಂಡನ್ನು ಸ್ಟಡಿ ಮಾಡಿದ್ದೀನಿ. ಒಂದು 15,000 ಥರ ಫ್ಯಾಮಿಲಿ ಲೆಕ್ಕ ಹಾಕೊಂಡು ಒಂದು 15,000 ಫ್ಯಾಮಿಲಿ, ವಿಚಿತ್ರವಾಗಿರೋ ಸಮಸ್ಯೆಗಳು, ವಿಶೇಷವಾಗಿರೋ ಸಮಸ್ಯೆಗಳು, ವಿಭಿನ್ನವಾಗಿರೋ ಸಮಸ್ಯೆ, ವೈಶಿಷ್ಟ್ಯತೆಗಳಿಂದ ಕೂಡಿರುವಂಥ ಸಮಸ್ಯೆಗಳು. ಸೊ ಇದನ್ನೆಲ್ಲ ಮಾಡಿರೋ 10,000 ಮೇಲೆ ಆಗ್ಬಿಟ್ಟಿದೆ. ಸೊ ಡಬಲ್ ಆಗೋಯ್ತು. ಈಗ ನಾನು ಬ್ರಹ್ಮರಾಕ್ಷಸ. ಹಂಗಾಗಿರೋದ್ರಿಂದ ಎಲ್ಲದಕ್ಕೂ ಐಡಿಯಾ, ಎಲ್ಲ ಥರ ಐಡಿಯಾಗಳು, 360 ಡಿಗ್ರಿಗಳಲ್ಲಿ ಕೂಡ ಐಡಿಯಾಗಳು. ಸೊ ಓವರಾಲ್ ಆಗೇನು ನಿಮ್ಮ ಕ್ಷಮತೆಯನ್ನು ಹೆಚ್ಚಿಸ್ಕೊಳ್ಬೇಕು, ಅದನ್ನು ಹೊರಗಡೆ ತೆಗಿಬೇಕು. ಪ್ರತಿಯೊಬ್ಬನೂ ಅರ್ಜುನನೇ, ಆದರೆ ಅವನು ಒಳಗಡೆ ಇರೋ ಅರ್ಜುನನ್ನು ಬಿಡ್ತಾ ಇಲ್ಲ. ಒಳಗಡೆ ಹಂಗೆ ಅಮುಕ್ಕಂಡು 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 ಅವನು ಅಲ್ಲೇ ಇಟ್ಬಿಟ್ಟವನು. ಅದು ಸಾಧ್ಯವಿಲ್ಲ. ಒಬ್ಬೊಬ್ಬರಲ್ಲೂ ಒಂದೊಂದು ಕೆಪಾಸಿಟಿ ಇರುತ್ತೆ, ಅದನ್ನು ಮೇಲೆ ಎತ್ಕೊಳ್ಬೇಕು ಅಂದರೆ ಈ ತತ್ವ, ವಿಷ್ಣು ತತ್ವ ಬೇಕೇ ಬೇಕು. ಅದು ಇಲ್ಲದಿದ್ರೆ ಆಗೋದಿಲ್ಲ. ಓಕೆ, ಎಲ್ರಿಗೂ ಒಳ್ಳೇದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.
ಧನ್ಯವಾದ ಗುರುಜಿ.
ಧನ್ಯವಾದಗಳು.
ಧನ್ಯವಾದಗಳು ಗುರುಜಿ.
ಧನ್ಯವಾದಗಳು.